ಎಲ್ಲ ಇವಾಗ ಗ್ಯಾರಂಟಿಗಳು ಬಂದಿದೆ. ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಯೋಜನೆ, ಬಸ್ ಫ್ರೀ, ನಮ್ಮ ಹೆಣ್ಣು ಮಕ್ಕಳು ಎರಡು ಹತ್ತು ಕೆ ಜಿ ಅಕ್ಕಿ ಉಚಿತ, ಮತ್ತು ಯುವ ನಿಧಿ ಮೂರು ಸಾವಿರ ಫ್ರೀ, ಅವ್ರಿಗೆ ಮೂರು ಸಾವಿರ ಬರುತ್ತೆ. ಇವಾಗ ಏನು ಇದು ನಿಂತ್ಕೊ ನಿಂತ್ಕೊ ಇವಾಗ ನಿನ್ಗೆ ಎರಡು ಸಾವಿರ ಬರ್ತಾ ಇದೆಯಮ್ಮ? ಬರ್ತಾ ಇದೆಯಾ? ಬಸ್ ಬಸ್ ಫ್ರೀ, ಬಸ್ಸಲ್ಲಿ ಹೋಗ್ತಾ ಇದೆಯಾ? Current free. ಇವಾಗ ನಾವು ಕರೆಂಟ್ ಕ ಬಿಲ್ ಕಟ್ಟೋ ಅಷ್ಟಿಲ್ಲ. ನಮ್ಮ ಇವಾಗ ಇಲ್ಲಿ ವೇದಿಕೆ ಮುಂದ್ಗಡೆ ನಿಂತಿರೋ ಕೂತಿರುವಂಥ ಎಲ್ಲ ನನ್ನ ಅಣ್ಣಂದಿರಿಗೂ, ಎಲ್ಲ ಹೆಣ್ಣು ಮಕ್ಕಳನ್ನ ಇವಾಗ ಎರಡು ಸಾವಿರ ಕೊಟ್ಟು ಕೆಡಿಸ್ಬಿಟ್ರು ಕೆಡಿಸ್ಬಿಟ್ರು ಅಂತಾರೆ. ಕೆಡ್ಸಿರೋದು ಏನು ಇಲ್ಲ. ನಮ್ಗೆ ಎರಡು ಸಾವಿರ ಕೊಟ್ಟರೆ ಇವಾಗ ಮನೆಯಲ್ಲಿ ಗ ಅನ್ನ ಇವರಿದ್ರು ಕೂಡ ಎರಡು ಸಾವಿರ ಬಂದರೆ ಮಕ್ಕಳಿಗೆ ಫೀಸ್ ಕೊಟ್ಕೊತಾರೆ, ಮನೆಗೆ ದಿನಸಿ ಸಾಮಾನೆಲ್ಲ ತಂದ್ಕೊತಾರೆ, ಎಲ್ಲ ಎರಡು ಸಾವಿರ ಬಂತು ಇವಾಗ. ಮತ್ತೆ ಎಂಟು ಎಂಟುನೂರು ರೂಪಾಯಿ ಪೆನ್ಷನ್ ಬರ್ತಾ ಇರುತ್ತೆ, ಎರಡು ಸಾವಿರದ ಎಂಟುನೂರು ಬರುತ್ತೆ. ಬೆಳಗ್ಗೆ ಒಬ್ಬರನ್ನ ನಮ್ಮ ಮನೆ ಮುಂದ್ಗಡೆ ನಿಂತು ಕೇಳ್ತಾ ಇದ್ದೆ, ಅಕ್ಕ ನಿನಗೆ ದುಡ್ಡು ಬಂತ ಅಂತ. ಹದಿನಾಲ್ಕು ಸಾವಿರ ಬಂದಿದೆ ಅಮ್ಮ ನನಗೆ ಇವಾಗ, ಒಟ್ಟೆಲ್ಲ ಬಿತ್ತು ಇವತ್ತು ಹದಿನಾಲ್ಕು ಸಾವಿರ ಅಂತ. ನಮ್ಮ ಸಾವಿರ ರೂಪಾಯಿ ಕೊಟ್ಬಿಟ್ರೆ ನಮ್ಮ ಮನೇಲಿ ಏನಂತ, ನೀನು ಸಾವಿರ ಕೊಟ್ಟೆ ಸಾವಿರ ಕೊಟ್ಟೆ ಅಂತಾರೆ. ಅದೇ ತಿಂಗಳಿಗೆ ಎರಡು ಸಾವಿರ ಕೊಡ್ತಿದಾರಲ್ಲ, ಅವ್ರೇನು ಕೇಳಲಿಲ್ಲ. ನಮ್ಮ ದುಡ್ಡೇ ಅಲ್ಲ ಅಂದರೆ ದುಡ್ಡು ಕೊಡೋ ಮನ್ಸು ಬೇಕಲ್ಲ, ಎರಡು ಸಾವಿರ ಕೊಡೋ ಮನಸ್ಸು ಬೇಕು. ಅವರು ಏನು ಸಾಲ ಮಾ ಬಜೆಟಲ್ಲಿ ಏನು ಇಟ್ಟಿರ್ತಾರೋ ಅದನ್ನು ನಮ್ಮ ಹೆಣ್ಮಕ್ಳು ತಲುಪಿಸಿದಾರಲ್ಲ, ನೆಟ್ಟಿಗೆ ಅವ್ರಿಗೆ ಬಂದ್ಬಿಟ್ಟು ಅವ್ರ ಅಕೌಂಟಿಗೆ ಬೀಳ್ತಾ ಇದೆ. ಮಧ್ಯವರ್ತಿಗಳು ಏನು ತಿನ್ನೋ ಅಷ್ಟೇ ಇಲ್ಲ, ಎರಡು ಸಾವಿರದಿಂದ ಕರೆಕ್ಟಾಗಿ ಅವ್ರಿಗೆ ಬರ್ತಾ ಇದೆ. ಅದಕ್ಕೆ ನಮಗೆ ನಮ್ಮ ಸಿದ್ದರಾಮಯ್ಯನವ್ರ ಸರ್ಕಾರ, ಡಿ ಕೆ ಶಿವಕುಮಾರ್ ಅವ್ರ ಸರ್ಕಾರ ಎಲ್ಲ ನೋಡಿ ಹೆಣ್ಮಕ್ಳಿಗೆಲ್ಲ ಹೆಣ್ಮಕ್ಳಿಗೆ ಎಷ್ಟು ಸಹಕಾರ ನೀಡ್ತಾ ಇದೆ ಅಂದರೆ ಅವ್ರಿಗೆ ಇವಾಗ ಖುಷಿಯೋ ಖುಷಿ. ಬಸ್ಸಲ್ಲಿ ಹೋಗಂಗಿದ್ರೆ ನಮ್ಗೆ ಚಾರ್ಜ್ ಕೇಳೋ ಅಷ್ಟೇ ಇಲ್ಲ. ನಾವು ಗಂಡು ಮಕ್ ಗಂಡಸ್ರಿಗೆ ಕೊಡ್ಬೇಕು, ಬೆಲೆ ಕೊಡಬೇಕು. ನಮ್ಮ ಹಿಂದ್ಗಡೆ ಒಬ್ಬ ಗಂಡಸಿದ್ರೇನೆ ನಾವು ಮುಂದ್ಗಡೆ ಬರೋಕ್ಕೆ ಸಾಧ್ಯ. ಅದಕ್ಕೆ ನಾವು ಮನೆಯಲ್ಲಿ ಅವ್ರಿಗೂ ಬೆಲೆ ಕೊಡಬೇಕು. ನಾವು ಹೋಗುವಾಗ ಅದನ್ನು ನೋಡಿಕೊಂಡು ನಾವು ಮಾಡ್ಕೋಬೇಕು. ಮತ್ತು ನಮ್ಮ ಕೆ ವಿ ಗೌತಮ್ರವರು ತುಂಬ ಒಳ್ಳೆ ಮನುಷ್ಯ, ಸು ಮೃದು ಸ್ವಭಾವದವರು, ಒಳ್ಳೆ ಎಜುಕೇಟೆಡ್ಡು. ನಮ್ಗೆ ಕೂಡ ಅಷ್ಟೇ ಹೆಣ್ಮಕ್ಳು ಹೋದ್ರೆ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಅಂದರೆ ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ನಾವು ಈ ಸಲ ನಮ್ಮ ಆದಿನಾರಾಯಣ ಅಣ್ಣ ಅವ್ರಿಗೆ ಸ್ವಲ್ಪ ಮಿಸ್ ಆಗೋಯ್ತು. ಅದಕ್ಕೆ ಈ ಸಲ ಎಲ್ಲ ಒಗ್ಗೂಡಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಒಗ್ಗಟ್ಟಾಗಿ ನಮ್ಮ ಮನೆ ಥರ ಕೂಡಿ ನಮ್ಮ ಕೆ ವಿ ಗೌತಮ್ರನ್ನ ಗೆಲ್ಲಿಸಿ ಡೆಲ್ಲಿ ಕಳಿಸಿ ಎಲ್ಲ ನಮಗೇನು ಬೇಕು ಪ್ರಾಬ್ಲಮ್, ನಮಗೆ ಇಂಡಸ್ಟ್ರಿಯಲ್ ಬೇಕು. ಇವಾಗ ಹೆಣ್ಮಕ್ಳೆಲ್ಲ ಟೈಲರಿಂಗ್ ಮಾಡ್ಬೇಕಂದ್ರು ಒಂದು ಇಂಡಸ್ಟ್ರಿಯಲ್ಲು ಎಲ್ಲ ಒಂದು ಕಂಪನಿಗಳು ತಂದರೆ ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೋಬೋದು, ಹೆಣ್ಮಕ್ಳಿಗೂ ಸ್ವಲ್ಪ ಉದ್ಯೋಗ ಸಿಕ್ಕತ್ತೆ. ಅದಕ್ಕೆ ನಾವೆಲ್ಲ ಸಹಕಾರ ಕೊಟ್ಟು ನಮ್ಮ ಕೆ ವಿ ಗೌತಮ್ರನ್ನು ಗೆಲ್ಲಿಸ್ಕೊಂಡ್ ಬಂದರೆ, ನಾವು ಕಾಂಗ್ರೆಸ್ಗೆ ಓಟ್ ಕೊಟ್ಟು ತುಂಬ ಮೆಜಾರಿಟಿಯಿಂದ ಗೆಲ್ಲಿಸ್ಕೊಂಡ್ ಬಂದರೆ ನಮಗೆಲ್ಲ ಕೆಲಸಗಳು ಆಗುತ್ತೆ. ಹಿಂಗಂತೇಳಿ ಜೈ ಹಿಂದ್, ಜೈ ಕಾಂಗ್ರೆಸ್.